ಮನುಷ್ಯ ಯಾವಾಗ್ಲೂ ತಾ ಮಾಡಿದ್ದು ತಾನೇ ಬಯಸಬಾರ್ದು, ಮತ್ತೊಬ್ಬರಿಗಾಗಿ ಅಂತ ಮಾಡ್ಬೇಕು. ನಾನು ಕೆಲವೊಂದು ಹಳ್ಳಿಗಳನ್ನ ನೋಡಿದೆ. ಹಳ್ಳ್ಯಾಗ ಹೋದ್ರ ಊರಾಗ ಒಂದ್ ಗಿಡಗಳಿಲ್ರಿ, ಎಲ್ಲ ಹಾಳಾಗಿ ಬಿಕ್ಕುವಂತವು. ಮಧ್ಯಾಹ್ನದಾಗ ಜಳ ಹಾಯಕ್ ಹತ್ತು ಅಂತಂದ್ರ ಆ ಜಳದಾಗ ಕುಂದಿರ್ಬೇಕ್ ಅನ್ಸಂಗಿಲ್ಲ, ನಿಂದಿರ್ಬೇಕ್ ಅನ್ಸಂಗಿಲ್ಲ. ತಮಗ ಆಶ್ಚರ್ಯ ಅನಿಸ್ಬೋದು, ನಮ್ಮಲ್ಲಿ ಮಹಾರಾಷ್ಟ್ರದಲ್ಲಿ ಕೆಲವೊಂದು ಹಳ್ಳಿಗಳಲ್ಲಿ ಹಿವರೆ ಬಾಜಾರ್ ಅಂತ ತಿಳ್ಕೊಂಡು ಒಂದು ಹಳ್ಳಿ ಇದೆ ನಗರ ಜಿಲ್ಲೆಯಲ್ಲಿ. ಕಲ್ಯಾಣ ಕರ್ನಾಟಕದಲ್ಲಿ ಹೇಗೆ ಅತಿ ಬಿಸಿಲು ಅಂಥದ್ದೇ ಅತಿ ಬಿಸಿಲಿನ ಪ್ರದೇಶ ಮರಾಠವಾಡದೊಳಗ ನಗರ ಜಿಲ್ಲೆ. ಅಲ್ಲಿ ಕುಡಿಯೋದಕ್ಕೂ ನೀರ್ ಇರ್ತಿರ್ಲಿಲ್ಲ, ಎಲ್ಲ ಜನ ಗುಳೆ ಹೋಗ್ತಿದ್ರು. ಅಂಥ ಊರೊಳಗ ಒಬ್ಬ ಮನುಷ್ಯ ಪೋಪಟ್ರಾವ್ ಪವಾರ್ ಅಂತ, ಆ ಮನುಷ್ಯ ಮುಂದಾಳತ್ವ ವಹಿಸಿ ತಮ್ಮ ಊರೊಳಗ ಗಿಡ ಹಚ್ಚು ಕೆಲಸ ಮಾಡಿದ. ಗುಡ್ಡಗಳಲ್ಲಿ, ಆಮೇಲೆ ಊರು ಹೊರಗಡೆ ಎಲ್ಲ ಕಡೆ ಗಿಡಗಳನ್ನ, ಸಣ್ಣ ದೊಡ್ಡ ಗಿಡಗಳನ್ನ ಬೆಳೆಸಿ ಸಣ್ಣ ಸಣ್ಣ ಒಡ್ಡುಗಳನ್ನ ಹಾಕಿ ನೀರ್ ಕಟ್ಟಿದ್ರು. ಇವತ್ತಿನ ದಿವಸ ಆ ಊರೊಳಗಿನ ಯಾವ ವ್ಯವಹಾರಗಳನ್ನು ಬಂದ್ ಮಾಡಿಲ್ಲ ಅವ್ರು. ಆಮೇಲೆ ಆ ಊರೊಳಗೆ ಕರೋನಾ ಬರ್ಗೊಟ್ಟಿಲ್ಲ, ಇಂಥ ಕೆಲಸ ಮಾಡ್ಕೊಂಡ. ಆಮೇಲೆ ಹೆಚ್ಚು ನೀರಿನ ಬೆಳೆಗಳನ್ನ ಬೆಳೆಯದೆ ಕಡಿಮೆ ನೀರಿನಲ್ಲಿ ಬೆಳೆಯುವಂತ ಈರುಳ್ಳಿ, ಉಳ್ಳಾಗಡ್ಡಿ ಅಂತ ಬೆಳೆಗಳನ್ನ ಬೆಳೆದು ಇಡೀ ದೇಶಕ್ಕೆ ಆದರ್ಶ ಆಗ್ಯಾರ ಅವ್ರು. ಸುಮಾರು ನೂರಾರು ದೇಶಗಳಿಂದ ಜನ ಆ ಊರ್ ಇವತ್ತು ನೋಡ್ಲಕ್ ಬರ್ತಾರೆ. ಗಿಡದೊಳಗ ಊರೈತಿ. ನಾನ್ ರಾಜಸ್ಥಾನದೊಳಗ ಒಂದು ಊರಿಗೆ ಹೋಗಿದ್ದೆ, ಪಿಪ್ಲಾಂತ್ರಿ ಅಂತ, ರಾಜಸಮ್ಮನ್ ಡಿಸ್ಟಿಕ್ ನೊಳಗ್ ಬರುವಂತದ್ದು. ಆ ಊರಲ್ಲಿ ಆ ಗುಡ್ಡಗಳಲ್ಲಿ ಮಾರ್ಬಲ್ ತೆಗೆದು ತೆಗೆದು ಆ ಗುಡ್ಡಗಳನ್ನ ಕಿತ್ತೇನ್ ಹಾಕಿದಂತ ಮಣ್ಣಿತ್ತಲ್ಲ, ಆ ಮಣ್ಣ ದಿನಾ ಗಾಳಿಗೆ ಹಾರಿ ಹಾರಿ ಆ ಇಡೀ ಊರ್ ಜನರಿಗೆಲ್ಲ ಬರೀ TB ಅಂತ ಇಂಥ ರೋಗಗಳಾಗಿದ್ದು. ನಿಮ್ಗೆ ಗೊತ್ತದಲ್ಲ, ಒಂದು ವೇಳೆ ಮಣ್ಣಿನ ಕಣಗಳು ಹೆಚ್ಚು ನಮ್ಮ ಮೂಗಿನೊಳಗ ಹಾಯ್ದು ಪುಪ್ಪುಸಕ್ ಹೋದ್ವು ಅಂತಂದ್ರ ಫೈಬ್ರೋಸಿಸ್ ಆಗ್ತದ. ಅಂದ್ರ ಈ ಪುಪ್ಪುಸದ ಗೋಡೆಗಳು, ಹೊರಗೋಡೆಗಳೇನು ಅವೆಲ್ಲ ಟೈಟ್ ಆಗಿಬಿಡ್ತಾವ, ಆಕುಂಚನ ಪ್ರಸರಣ ಮಾಡೋ ಕೆಲಸ ಮಾಡೋದನ್ನು ಬಿಟ್ಟು ಬಿಡ್ತಾವ. ಅಂತ ದೊಡ್ಡ ಸಮಸ್ಯೆ ಆ ಊರಲ್ಲಿ. ಕುಡಿಯೋ ನೀರಿರ್ಲಿಲ್ಲ. ಅಲ್ಲಿ ಶ್ಯಾಮ್ಜಿ ಅಂತಕ್ಕಂತ ಒಬ್ಬ ಸರ್ಪಂಚ್ ಬಂದ, ಒಂದ್ 35-45 ವರ್ಷದ ಸರ್ಪಂಚ್ ಬಂದ. ಬಂದವನೇ ಇಡೀ ಊರನ್ನ ಬದಲಿ ಮಾಡ್ಬೇಕಂತ. ಅದ್ರ ಪರಿಣಾಮ ಏನಾಯ್ತು ಅಂತಂದ್ರ, ಅವರೆಲ್ಲ ಊರವ್ರು ಕೂಡ ಒಂದ ನೀರನ್ನ ತಡೀನು ಅಂದ್ರು, ಗಿಡಗಳನ್ನ ಹಚ್ಚುನು ಅಂದ್ರು. ಇವತ್ತಿನ ದಿವಸ ಆ ಮರಳುಗಾಡಿನ ಪ್ರದೇಶದೊಳಗಿರುವಂತಹ ರಾಜಸ್ಥಾನದ ಆ ರಾಜಸಂಬಂಧ ಅನ್ನುವ ಜಿಲ್ಲಾ ಕೇಂದ್ರದಿಂದ ಸುಮಾರು ಒಂದು 10-20 ಕಿಲೋಮೀಟರ್ ಅಂತರದಲ್ಲಿರುವಂತ ಪಿಪ್ಲಾಂತ್ರಿ ಅಂತಕ್ಕಂಥ ಹಳ್ಳಿಯೊಳಗೆ ಇವತ್ತ ಇಡೀ ಜಗತ್ತಿನ ಜನರೇ ಪ್ರವಾಸಕ್ಕೆ ಬರ್ತಾರೆ. ಅಂದ್ರ ಗಿಡಗಳೇ ಗಿಡಗಳು ಊರ್ ಸುತ್ತಮುತ್ತ. ಏನ್ ಮಾಡಿದ್ರು ಅಂತಂದ್ರ, ಮನಿ ಮುಂದೆ ಗಿಡ ಹಚ್ಬೇಕು, ಮನಿ ಹಿಂದೆ ಗಿಡ ಹಚ್ಬೇಕು. ಯಾರಾದ್ರೂ ಮನಿಯೊಳಗ ತೀರ್ಕೊಂಡ್ರಂತಂದ್ರ ಅವ್ರಿಗೆ ಸುಡ್ಲಾಕ್ ಕಟ್ಟಿಗೆ ಬೇಕಾಗ್ತಾವಲ್ಲ, ಅದಕ್ಕ ಅದ್ರ ಬದ್ಲಿಗೆ 11 ಗಿಡಗಳನ್ನ ಹಚ್ಬೇಕು ಅಂತ ತಿಳ್ಕೊಂಡು ಇಡೀ ಕಾಡಿನೊಳಗ ಊರೈತೇನೋ ಅನ್ನುವಂಗ ಈ 20 ವರ್ಷದಾಗ ಮಾಡಿದಂತ ಸಾಧನೆ ಅವರು. ಅದೇನ್ ಬಹಳ ದೊಡ್ಡ ಹಿಂದಿನ ಸಾಧನೆ ಅಲ್ಲ, ಬರೀ 15-20 ವರ್ಷಗಳಲ್ಲಿ ಇಡೀ ಊರ ಚಿತ್ರವನ್ನೇ ಬದಲಾಯಿಸ್ಬಿಟ್ರು. ಪಿಪ್ಲಾಂತ್ರಿ ಹಳ್ಳಿಯೊಳಗ ಇವತ್ ನಿಮ್ಗ ಏನಂತೀರಿ, ಜಗತ್ತಿನೊಳಗೆ ಇರ್ಲಾರ್ದಂತ ಎಲ್ಲ ಸೌಕರ್ಯಗಳನ್ನ ಆ ಊರೊಳಗ ಮಾಡ್ಕೊಂಡ್ರೆ.
ನಮ್ಮೂರೊಳಗ ನಾವು ಮಾಡಿದ್ವಿ. ರೈತರಿಗೆ ಪ್ರತಿ ವರ್ಷ ನಾವು ಒಂದು ಅಥವಾ ಎರಡು ಪ್ರಕಾರದ ಗಿಡಗಳನ್ನು ಕೊಡ್ತೀವಿ. ಅದನ್ನು ಪುಕ್ಕಟೆ ಕೊಟ್ಟಿಲ್ಲ. ಮತ್ತ ಅವ್ರಿಗೆ ನಾವು 150 ರೂಪಾಯಿಗೆ ಒಂದ್ ಮಾವಿನ ಗಿಡ ತಂದ್ರ ಅವ್ರಿಗೆ 50 ರೂಪಾಯಿಗೆ ಒಂದ್ ಕೊಡ್ತೀವಿ. 100ಕ್ಕೆ 100 ಹಚ್ಚಾರ. ಈಗ ಆ ಹಣ್ಣುಗಳನ್ನ ತಂದು ನಮ್ಗ ಕೊಡ್ಲಾಕತ್ತಾರ. ಒಂದ್ ವರ್ಷ ಪೇರು ಹಣ್ಣು ಕೊಡ್ತೀವಿ, ಒಂದ್ ವರ್ಷ ಹಲಸಿನ ಹಣ್ಣು, ಒಂದ್ ವರ್ಷ ನೀರ್ಲ ಹಣ್ಣು ಕೊಡ್ತೀವಿ. ಎಲ್ಲ ಹಣ್ಣುಗಳಿಂದ ಆ ಊರುಗಳು ಸಮೃದ್ಧ ಆಗ್ಬೇಕು. ಆ ರೀತಿ ಹಳ್ಳಿಗಳನ್ನ ನಾವು ನಡೆಸ್ಬೇಕು. ನಾನು ಮೈಸೂರಿಗೆ ಹೋಗಿದ್ದೆ. ಮೈಸೂರು ಸಿಟಿಯಿಂದ ಸುಮಾರು ಒಂದು 7-8 ಕಿಲೋಮೀಟರ್ ಹೋದ್ರಿ ಅಂತಂದ್ರ ಒಬ್ಬ ಇಂಜಿನಿಯರ್ ಅದಾರಿ, ಚಂದ್ರಶೇಖರ್ ಜಿ ಅಂತ. ಅವ್ರ ಗಂಡ ಹೆಂಡತಿ 1993ರೊಳಗ ಒಂದು ಇಂಥ ಹಾಳು ಭೂಮಿಯನ್ನ ತಗೊಂಡು ಅದರಲ್ಲಿ ಒಂದು 13 ಎಕರೆಯಲ್ಲಿ ಗಿಡಗಳನ್ನ ಹಾಕ್ಯಾರ. ಸಸ್ಯಗಳು ಎಷ್ಟು ಪ್ರಕಾರದ ಅದಾವ ಅಂದ್ರೆ 3000 ಪ್ರಕಾರದ ಸಸ್ಯಗಳಿವೆ. ಆಮೇಲೆ ಅಲ್ಲಿ ಪಾತ್ರಗಿತ್ತಿ 70-80 ಪ್ರಕಾರದ ಪಾತ್ರಗಿತ್ತಿ ಅದಾವ. ಪಕ್ಷಿಗಳು ನೂರಾರು ಪ್ರಕಾರದ ಪಕ್ಷಿಗಳು ತಾವೇ ಬಂದಾವ ಅಲ್ಲಿ ಅರಣ್ಯದೊಳಗೆ. ನಾ ಅವ್ರನ್ನ ಕೇಳಿದೆ, ಹೆಂಗ್ ಸಾಧ್ಯ ಆತು ಅಂತ. ಅವ್ರಂದ್ರು, ಇದ್ರೊಳಗಿಂದ ಒಂದ್ ಕಡ್ಡಿನೂ ನಾವು ಹೊರಗೆ ಒಯ್ದು ಕೊಡಂಗಿಲ್ರಿ, ಎಲ್ಲ ಇಲ್ಲೇ ಕೊಳಸ್ತೀವಿ, ಇಲ್ಲೇ ಹಾಕ್ತಿವಿ. ನೀವ್ ಹೆಂಗ್ ಬದುಕ್ತೀರಿ? ಈ ಗಿಡದ ಮಧ್ಯದೊಳಗ ಏನ್ ಬಿಸಿಲು ಇರ್ತೈತಲ್ಲ, ಅದ್ರೊಳಗ ನಾವು ಕಾಳು ಕಡಿ ಹಾಕ್ತಿವಿ, ನಮ್ಮ ಮನಿಗೆ ಉಣ್ಣಷ್ಟು ಕಾಳು ಕಡಿ ಬರ್ತಾವ. ಆಮ್ಯಾಗ ಇನ್ಕಮ್ ಎಷ್ಟೈತಿ ಅಂದ್ರ ತಿಂಗಳಿಗೆ ಏನೂ ಇಲ್ಲ ಅಂತಂದ್ರು 5ರಿಂದ 6 ಲಕ್ಷ ರೂಪಾಯಿ ನಾವು ಗಳಿಸ್ತೀವಿ ಅಂತೇಳಿ. ಜೇನು ಕೃಷಿ ಅದ್ರೊಳಗ ಮಾಡ್ತಾ ಇದಾರ. ಜೇನು ಗೂಡುಗಳು ಸಿಕ್ಕಾಪಟ್ಟೆ ಗೂಡುಗಳು ತಾವೇ ಬಂದ್ಬಿಟ್ಟವ್. ಇವ್ರು ಬರೇ ಜೇನ್ ತಕ್ಕೋತಾರ ಅದ್ರೊಳಗಿಂದ. ವನಸ್ಪತಿ ಗಿಡಗಳು ಎಷ್ಟ್ ಅದಾವಲ್ಲ, ಸಣ್ಣ ಪುಟ್ಟ ಔಷಧಗಳನ್ನ ತಯಾರು ಮಾಡ್ತಾರ ಅವ್ರ ಜನ. 10-12 ಪ್ರಕಾರ ಸಾಬೂನುಗಳನ್ನ ತಯಾರು ಮಾಡ್ಯಾರ, ವನಸ್ಪತಿ ಔಷಧಗಳನ್ನ ತಯಾರು ಮಾಡ್ಯಾರ. ಆಮೇಲೆ ಅವ್ರು ಹೇಳಿದ್ರು, ನೋಡ್ರಿ ಅವ್ರ, ನಾವು ಯಾವುದೂ ಕಾಯಿಪಲ್ಯ ಎಲ್ಲಿಂದನೂ ತರಂಗಿಲ್ಲ ಅಂತ ಹೇಳಿದ್ರು. ಇಲ್ಲಿ ಏನ್ 3000 ಪ್ರಕಾರದ ವನಸ್ಪತಿ ಅದಾವಲ್ಲ, ಬೇರೆ ಬೇರೆ ಗಿಡಗಳು, ಇದ್ರೊಳಗೆ 80% ಗಿಡಗಳ ತಪ್ಪಲು ಏನೈತಲ್ಲ, ಇವು ನಮ್ ತರಕಾರಿ ಅಂತ ನಾವು ಬಳಸ್ತೀವಿ ಅಂತ ಹೇಳಿ. ಹಿಂಗಾಗಿ ಇವತ್ತು ಉಂಡದ್ದನ್ನ ಹೊಳ್ಳಿ ಉಣ್ಬೇಕಾದ್ರೆ 6 ತಿಂಗಳ ಪಾಳೆ ಬರ್ತೈತ್ರಿ ನಮ್ಗಂತ ಹೇಳಿದ್ರು. ಅಷ್ಟು ಪ್ರಕಾರದ ತರಕಾರಿ ನಮ್ಮಲ್ಲಿ ಐತಿ ಅಂತ.
ಮನಸಾ ಸತತಂ ಸ್ಮರಣೀಯಂ.